SSLC ಪರೀಕ್ಷೆಯಲ್ಲಿ Saint Joseph high school ವಿದ್ಯಾರ್ಥಿನಿ ಅನುಷಾ ಪಂಪಾಪತಿ ದೇಸಾಯಿಗೆ 625ಕ್ಕೆ 624 ಅಂಕ ಪಡೆದಿದ್ದು ಕುಟುಂಬಸ್ಥರು ಹಾಗೂ ಶಾಲಾ ಶಿಕ್ಷಕ ಸಿಬ್ಬಂದಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅನುಶಾ, ನನಗೆ ಮೊದಲಿಗೆ 625ಕ್ಕೆ 621 ಅಂಕ ಬಂದಿತ್ತು. ಅದನ್ನ ಮರು ಮೌಲ್ಯ ಮಾಪನ ಮಾಡಿದಾಗ 624 ಅಂಕ ಬಂದಿದೆ. ಇಂಗ್ಲಿಷ್ ವಿಷಯದಲ್ಲಿ ಇನ್ನೂ ಒಂದು ಅಂಕ ಕಡಿಮೆ ಬಂದಿದೆ. ಅದಕ್ಕೂ ಮರು ಮೌಲ್ಯ ಮಾಪನ ಹಾಕೋಕೆ ಸಿದ್ಧತೆ ಮಾಡಿಕೊಂಡಿದ್ದೇನೆ ಎಂದರು.
ನನಗೆ ಫಸ್ಟ್ 621 ಮಾರ್ಕ್ಸ್ ಬಂದಿತ್ತು. ನಾನು ಸೇಂಟ್ ಜೋಸೆಫ್ಸ್ ಕಾನ್ವೆಂಟ್ ಹೈಸ್ಕೂಲಿಂದ. ಸೊ ಸ್ಟಾರ್ಟಿಂಗಿಗೆ ರಿಸಲ್ಟ್ಸ್ ನೋಡಿದ ತಕ್ಷಣ ಒಂಚೂರು ಡಿಸಪಾಯಿಂಟ್ಮೆಂಟ್ ಆಯಿತು. ಯಾಕಂದರೆ ಮ್ಯಾಥ್ಸ್, ಇಂಗ್ಲೀಷ್ ಈ ಸಬ್ಜೆಕ್ಟ್ಸ್ನಲ್ಲಿ ನಾನು ಭಾಳ ಕಾನ್ಫಿಡೆಂಟ್ ಇದ್ದೆ. ಆದರೂ ಇದರಲ್ಲಿ ಹೋಗಿದೆ ಅಲ್ಲ. ಆಮೇಲೆ ಅಂದ್ಕೊಂಡೆ ರಿವ್ಯಾಲ್ಯೂಯೇಷನ್ ಹಾಕೋಣ. ಸೊ ಹಾಕಿದ ಮೇಲೆ ರಿಸಲ್ಟ್ಸ್ ಬಂತು 624. ಸೊ ಈಗ ಖುಷಿ ಭಾಳ ಆಗ್ತಾಯಿದೆ. ಇಂಗ್ಲೀಷ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಆದರೆ ಅದು ಬಂದಿಲ್ಲ. ಮುಂದೆ ಪ್ರೊಸೀಜರ್ ಏನು ನೋಡಬೇಕು. ಆ ಒನ್ ಮಾರ್ಕಿಗೂ ಫೈಟ್ ಮಾಡ್ತೀನಿ ನಾನು. ನಾನು ಎಲ್ಲರಿಗೂ thank you ಹೇಳ್ತೀನಿ ನನ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. ನನ್ನ ಪೇರೆಂಟ್ಸ್ ಎಸ್ಪೆಷಲಿ, ನನ್ನ ಫಾದರ್ ಲೈಕ್ ಮಾಡೆಲ್ಸ್ ಮಾಡಿಕೊಡ್ತಿದ್ರು ನನಗೇನು ತಿಳಿಲಿಕ್ಕರು. ನನ್ನ ಅಕ್ಕ ದಿನ ಲೈಕ್ ಸಮ್ಸ್ ಹಾಕಿಕೊಡ್ತಿದ್ಲು. ಬೆಳಗ್ಗೆ 3 ಗಂಟೆಗೆ ಎದ್ದಿದ್ದಾಳೆ ನನ್ನ ಕೂಡ. ಸೊ ಅವಳು ಭಾಳ ಕಾಂಟ್ರಿಬ್ಯೂಷನ್ ಇದೆ. ನಮ್ಮ ಸ್ಕೂಲ್ನಲ್ಲೂ ಟೀಚರ್ಸ್ ಎಲ್ಲ ಕ್ಲಿಯರ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಏನು ಡೌಟ್ ಇದ್ದರೂ ಲೈಕ್ ಪ್ರಾಕ್ಟೀಸ್ ತೊಗೋತಾ ಇದ್ರು. ಯಾವಾಗೂ ಹೀಗೆ ಮಾಡ್ತಾ ಇರಲಿಲ್ಲ, ಬರೀ ಓದೋದು, ಎದರಲ್ಲೂ ಭಾಗವಹಿಸಬೇಡಿ ಹೀಗೇನೂ ಇರ್ತಿರ್ಲಿಲ್ಲ. ಎಲ್ಲದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ನಮ್ಮ sister, like there has been times where ನಾನು ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಿದ್ದೀನಿ, ಅಲ್ಲಿ ನೆಕ್ಸ್ಟ್ ಡೇ ಪ್ರಿಲಿಮ್ಸ್ ಬರೆಯೋಕ್ಕೆ ಹೋಗಿದ್ದೀನಿ. ಸೊ ಹಾಗೂ ಆಗಿದೆ. So it is basically like ಏನೇನಿರುತ್ತೆ ಎಲ್ಲ ಸಿಂಪ್ಲಿಫೈ ಮಾಡಬೇಕು. ಸಿಂಪ್ಲಿಫೈ ಮಾಡಿ ನಿಮ್ಮ ಕಡೆ ಕಾನ್ಸೆಪ್ಟ್ಸ್ ಕ್ಲಿಯರ್ ಏನಾದರೂ ಇದ್ದರೆ ಮುಂದೆ ಪ್ರಾಬ್ಲಮ್ ಆಗೋದಿಲ್ಲ. ಪ್ರಾಕ್ಟೀಸ್ 1-2 ಮಂತ್ಸ್ನ ಎಂಡಿಗೆ ಸೀರಿಯಸ್ಲಿ ಮಾಡಿದ್ದೀನಿ. ಸ್ಟಾರ್ಟಿಂಗಿಗೆ ಕಾನ್ಸೆಪ್ಟ್ಸ್ ಏನು ಕ್ಲಿಯರ್ ಮಾಡಿದ್ದೀನಿ, ಅದರ ಸಲುವಾಗಿಯೇ ಹೆಲ್ಪ್ ಆಯಿತು. ನನ್ನ ಪೇರೆಂಟ್ಸ್ ಏನು ಮಾಡಿದ್ದಾರೆ, ನನ್ನ ಟೀಚರ್ಸ್, ನನ್ನ ಸ್ಕೂಲ್, ಅದರ ಸಲುವಾಗಿಯೇ ನಂದು ಇಷ್ಟು ಚಲೋ ಮಾರ್ಕ್ಸ್ ಬಂದಿದೆ.
ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಯ ಸಮಯದಲ್ಲಿ ಟ್ಯೂಷನ್ ಹೋಗುವುದು ಅದು ಮಾಡ್ತಾರೆ. ಆದರೆ ಮನೆಯಲ್ಲಿಯೇ ಮೊಬೈಲ್ ಇರತ್ತೆ, ಅದನ್ನು ದುರುಪಯೋಗ ಪಡಿಸಿಕೊಳ್ಳದೆ ಅದರಲ್ಲಿ ಬರುವ ಪಾಠದ ಬಗ್ಗೆ ತಿಳಿದುಕೊಂಡು ಪರೀಕ್ಷೆ ಎದುರಿಸಿದೆ ಎಂದರು. ಮುಂದೆ ನಾನು ವಾಣಿಜ್ಯ ವಿಭಾಗದಲ್ಲಿ ಆಸಕ್ತಿ ಹೊಂದಿದ್ದೇನೆ. ಹೆಚ್ಚಿಗೆ ಅಂಕ ಬಂದವರು ವಿಜ್ಞಾನ ವಿಷಯ ಆಯ್ಕೆ ಮಾಡಿಕೊಳ್ತಾರೆ. ನಿಮಗೆ ಯಾವುದು ಇಷ್ಟವಾಗುತ್ತೋ ಅದೇ ವಿಷಯ ಆಯ್ಕೆ ಮಾಡಿಕೊಂಡು ಸಾಧನೆ ಮಾಡಬಹುದು ಎಂದರು. Vinod Kolkar, KMM Kannada News, Belagavi.